ಅಸ್ಮ್ ಆಚಾರ್ಯಾನೀತ ಭಾರತಿ ದೇವೋ ನಾರಾಯಣ ಶ್ರೀಷ ದೇವಿ ಮಂಗಲದೇವತ ದೇವತಾ ಕೃಷ್ಣಾಯ ವಾಸುದೇವಾಯ ಹರೆಯ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಎಲ್ಲ ಮಹಾಜನರಲ್ಲಿ ನಾವೊಂದು ಹೇಳಿಕೆಯನ್ನು ಇದ್ದೇವೆ ಇತ್ತೀಚೆಗೆ ಮುಸ್ಲಿಂ ಹಬ್ಬದಲ್ಲಿ ಕೃಷ್ಣಮಠದ ಕೃಷ್ಣಮಠದಲ್ಲಿರುವ ಸಾರ್ವಜನಿಕ ಭೋಜನಶಾಲೆಯ ಆವರಣದಲ್ಲಿ ಮುಸ್ಲಿಂ ಬಾಂಧವರಿಗೆ ಸೌಹಾರ್ದ ಭೋಜನವನ್ನು ಏರ್ಪಡಿಸಿದ್ದೆವು ಇದರ ಬಗ್ಗೆ ಈಗಾಗಲೇ ಅನೇಕರು ಆಕ್ಷೇಪ ಟೀಕೆಗಳನ್ನು ವ್ಯಕ್ತಪಡಿಸಿದ್ದಾರೆ ಒಬ್ಬೊಬ್ಬರು ದೂರವಾಣಿಯಲ್ಲೂ ಮಾತಾಡಲು ಚರ್ಚೆ ಮಾಡಲು ಮುಂದೆ ಬರ್ತಾ ಇದ್ದಾರೆ ಎಲ್ಲರಲ್ಲೂ ಕೂಡ ದೀರ್ಘಕಾಲ ಚರ್ಚೆ ಮಾಡಲು ನನಗೆ ಅವಕಾಶ ಇಲ್ಲ ಹೀಗಾಗಿ ನಾನು ವಾಟ್ಸಾಪ್ ಮತ್ತು ಫೇಸ್ಬುಕ್ಕಿನ ಮುಖಾಂತರ ನನ್ನ ವಿಚಾರವನ್ನು ಎಲ್ಲ ಮಹಾಜನರಿಗೆ ತಿಳಿಸಿದ್ದೇನೆ ಅದನ್ನೆಲ್ಲರೂ ಕೂಡ ಗಮನಿಸಿ ನಮ್ಮ ಅಭಿಪ್ರಾಯವನ್ನು ತಿಳಿಸ್ ತಿಳಿದುಕೊಳ್ಳಬೇಕಾಗಬೇಕೇವೆ ಅದರ ಮೇಲೆ ಏನಾದರೂ ಪ್ರಶ್ನೆ ಆಕ್ಷೇಪಗಳಿದ್ದರೆ ಪತ್ರ ಬರೆದು ಸೂಚಿಸಬಹುದು ನಾವು ಪತ್ರಗಳ ಮುಖಾಂತರ ಅಥವಾ ಪುನಃ ಈ ಫೇಸ್ಬುಕ್ ಮುಂತಾದವುಗಳ ಮೂಲಕ ಎಲ್ಲರಿಗೂ ಕೂಡ ಉತ್ತರವನ್ನು ಕೊಡ್ತೇನೆ ಮೊನ್ನೆ ನಡೆದ ಘಟನೆ ಅಂಥ ವಿಶಿಷ್ಟವಾದ ಘಟನೆಯಲ್ಲ ಸಾಮಾನ್ಯವಾದ ಘಟನೆ ನಮ್ಮ ಒಂದೂವರೆ ವರ್ಷದ ಪರ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ ನೂರಾರು ಜನರು ಮುಸ್ಲಿಮರು ಕ್ರೈಸ್ತರು ಇಲ್ಲಿ ಬಂದು ಊಟ ಮಾಡ್ತಾ ಇದ್ದಾರೆ ಕೃಷ್ಣ ಮಠದ ಸಾರ್ವಜನಿಕ ಭೋಜನಾಲಯ ಮುಕ್ತ ಎಲ್ಲ ವರ್ಗದವರು ಜಾತಿ ಮತ ಇಲ್ಲದೆ ಊಟ ಇಲ್ಲಿ ನಡೆಯುತ್ತಲೇ ಇದೆ ಸಾಮೂಹಿಕವಾಗಿ ನೂರಾರು ಕ್ರೈಸ್ತರು ಮುಸ್ಲಿಮರು ಇಲ್ಲಿ ಊಟ ಮಾಡಿದ್ದಾರೆ ಅನೇಕ ದಿನಗಳಲ್ಲಿ ಮಾಡಿದ್ದಾರೆ ನಾನು ಅದನ್ನು ಪ್ರತ್ಯಕ್ಷವಾಗಿ ನೋಡಿದ್ದೇನೆ ಅದರ ಜೊತೆಗೆ ಮೊನ್ನೆ ಹಬ್ಬದ ನಿಮಿತ್ತವಾಗಿ ಮುಸ್ಲಿಂ ಬಾಂಧವರಿಗೆ ಊಟವನ್ನು ಏರ್ಪಡಿಸಿದ್ದೇವೆ ಅದಕ್ಕೆ ಇಷ್ಟು ಹುಯಿಲೆ ಎಂಬಿಸುವ ಅಗತ್ಯವೇ ಇಲ್ಲ ಸಾಧಾರಣವಾಗಿ ದಿನನಿತ್ಯ ನಡೀತಾ ಇದೆ ಅದರಲ್ಲಿ ಇಲ್ಲಿ ಆ ದಿವಸ ನಡೆದಿದೆ ಇದು ಹೊಸದಲ್ಲವೇ ಅಲ್ಲ ಹೊಸ ಸಂಗತಿಯಲ್ಲ ಇಷ್ಟವರಿಗೆ ನಡೆಯದೇ ಇದ್ದ ಘಟನೆಯಲ್ಲ ಒಂದೂವರೆ ವರ್ಷದಲ್ಲಿ ನಮ್ಮ ಪರ್ಯಾಯ ಮಾತ್ರ ಅಲ್ಲ ಎಲ್ಲ ಪರ್ಯಾಯಗಳಲ್ಲಿ ಕೂಡ ಜಾತಿ ಮತ ಭೇದವಿಲ್ಲದೆ ಎಲ್ಲರಿಗೂ ಊಟ ನಡೀತಾ ಇದೆ ಕ್ರಿಶ್ಚಿಯನ್ನರು ಬರ್ತಾರೆ ಮುಸ್ಲಿಮರು ಬರ್ತಾರೆ ಪ್ರತ್ಯೇಕವಾಗಿ ಬರ್ತಾರೆ ಸಾಮೂಹಿಕವಾಗಿ ಬರ್ತಾರೆ ಎಲ್ಲರಿಗೂ ಊಟ ನಡೀತಾ ಇದೆ ಅದರಂತೇಳಿ ನಾವು ಆಹ್ವಾನ ಮಾಡಿ ಆಗಿದೆ ಇಷ್ಟೇ ಅವರು ಸಹಜವಾಗಿ ಬರ್ತಾ ಇದ್ದರು ಈ ಸಲ ನಾನು ಆಹ್ವಾನ ಮಾಡಿ ಬಂದಿದ್ದಾರೆ ಇಷ್ಟೇ ವಿಶೇಷ ಆಹ್ವಾನ ಮಾಡಲಿಕ್ಕೆ ಕಾರಣ ನಮ್ಮ ಪರ್ಯಾಯದಲ್ಲಿ ಎಲ್ಲರೂ ಕೂಡ ಹಿಂದೂಗಳು ಎಲ್ಲ ವರ್ಗದವರು ಬಂದು ಭೋಜನ ಸ್ವ ಸ್ವೀಕಾರ ಮಾಡಿದ್ದಾರೆ ಆದರೆ ಮುಸ್ಲಿಂ ಬಾಂಧವರು ಪರ್ಯಾಯ ಕಾಲದಲ್ಲಿ ಹೊರೆ ಕಾರಣಿಕೆ ಮುಖಾಂತರ ಸೇವೆ ಸಲ್ಲಿಸಿದ್ದಾರೆ ಕೃಷ್ಣ ಮಠದ ಮುತ್ತಿಗೆ ಘೋಷಣೆಯನ್ನು ಉಡುಪಿ ಚಲೋ ಚಲೋ ಮಾಡುವಾಗ ಅದನ್ನು ಬಲವಾಗಿ ಪ್ರತಿಭಟಿಸಿದ್ದಾರೆ ಹೇಗೆ ಮುತ್ತಿಗೆ ಮಾಡ್ತಾರೆ ಅಂತ ಚಾಲೆಂಜ್ ಕೊಟ್ಟಿದ್ದಾರೆ ಹೀಗೆ ನಮ್ಮಲ್ಲಿ ಎಲ್ಲ ರೀತಿಯ ಸಹಕಾರ ನೀಡಿದ್ದಾರೆ ಅಷ್ಟೇ ಅಲ್ಲದೆ ಭಟ್ಕಳದಲ್ಲಿ ಇನ್ನೂ ಬೇರೆ ಬೇರೆ ಗಂಗಾವತಿ ಮುಂತಾದ ಬೇರೆ ಬೇರೆ ಕಡೆಗಳಲ್ಲಿ ಮುಸ್ಲಿಮರು ನಮ್ಮನ್ನು ಮನೆಗೆ ಕರೆಸಿದ್ದಾರೆ ಮತ್ತು ಮಸೀದಿಗೆ ಕರೆದು ಮಸೀದಿ ಉದ್ಘಾಟನೆಯನ್ನು ಅನೇಕ ಕಡೆ ನಡೆದಿದೆ ಮಸೀದಿನಲ್ಲಿ ನಮ್ಮ ಕಾರ್ಯಕ್ರಮವು ಕೂಡ ನಡೆದಿದೆ ಮತ್ತು ಭಟ್ಕಳದಲ್ಲಿ ಕಾಸರಗೋಡಿನಲ್ಲಿ ಎಲ್ಲ ದೊಡ್ಡ ದೊಡ್ಡ ಸಮಾರಂಭದಲ್ಲಿ ನಮ್ಮನ್ನು ಆದರದಿಂದ ಸತ್ಕರಿಸಿ ಗೌರವಿಸಿ ಸತ್ಕರಿಸಿದ್ದಾರೆ ಹೀಗೆ ಎಲ್ಲ ರೀತಿಯಿಂದ ಮುಸ್ಲಿಂ ಮುಸ್ಲಿಂ ಬಾಂಧವರು ನಮಗೆ ಸಹಕಾರವನ್ನೇ ನೀಡುತ್ತಾ ಇದ್ದಾರೆ ನಮಗೆ ಸ್ವಾಗತವನ್ನು ಕೂಡ ನೀಡಿದ್ದಾರೆ ಇದನ್ನೆಲ್ಲ ಗಮನಿಸಿ ಅವರಿಗೆ ಹಬ್ಬದ ಸಮಯದಲ್ಲಿ ಉಡುಪಿಯ ಜನರಿಗೆ ತಿಳಿಸಿ ಒಂದು ಭೋಜನದ ಸೌಹಾರ್ದ ಭೋಜನ ಕೂಟವನ್ನು ಏರ್ಪಡಿಸಿದೆವು ಇದು ಬಹಳ ಸರಳವಾದ ವಿಷಯ ಮತ್ತು ಇದು ಅವರು ನಮ್ಮಲ್ಲಿ ವಿಶೇಷ ಅಭಿಮಾನ ತೋರಿಸಿದ್ದರಿಂದ ಅವರಿಗೂ ನಾವು ಒಂದು ಆತಿಥ್ಯ ನೀಡಿದ್ದೇವೆ ಇದು ಮಾನವೀಯತೆಯ ದೃಷ್ಟಿಯಿಂದ ನೋಡಬೇಕು ಇದು ಯಾವ ಥರದ ಅಧಾರ್ಮಿಕ ವಿಷಯವೇ ಇಲ್ಲ ನಮ್ಮ ಶಾಸ್ತ್ರದಲ್ಲಿ ಊಟ ಕೊಡಲಿಕ್ಕೆ ಪಾತ್ರ ಪಾತ್ರ ನೋಡಬೇಕಾಗಿಲ್ಲ ಜಾತಿ ಮತ ನೋಡಬೇಕಾಗಿಲ್ಲ ಅನ್ನಸ್ಯ ಚ್ಯುತ ಪಾತ್ರ ಯಾರಿಗೆ ಹಸಿಬಿದೆ ಅವರಿಗೆ ಅನ್ನ ಕೊಡಬೇಕು ಯಾವ ಪಾತ್ರ ವಿಚಾರ ಮಾಡಬಾರದು ಅಂತ ಶಾಸ್ತ್ರವೇ ಹೇಳಿದೆ ಹೀಗಿರುವ ಅಂಥ ಒಂದು ಅನ್ನ ಸಂತರ್ ಭೂಜ ಅನ್ನ ಸಂತರ್ಪಣೆಯನ್ನು ಮುಸ್ಲಿಂ ಬಾಂಧವರಿಗೆ ಹಬ್ಬದ ಸಮಯದಲ್ಲಿ ಉಪವಾಸ ಸಂದರ್ಭದಲ್ಲಿ ನಾವು ನೀಡಿದೆವು ಇದು ಯಾವ ರೀತಿಯಿಂದಲೂ ವಿವಾದಕ್ಕೆ ವಿಷಯವೇ ಅಲ್ಲ ನನಗೆ ಆಶ್ಚರ್ಯವಾಗಿದೆ ಇದರ ಬಗ್ಗೆ ಇಷ್ಟು ಗೊಂದಲ ಎಬ್ಬಿಸಿದ್ದು ಕೆಲವರು ಇನ್ನು ನಮಾಜಿನ ವಿಷಯ ಒಂದು ಪ್ರಶ್ನೆ ಬ ಬಂದಿದೆ ನಮಾಜ್ ಎಂದರೆ ಮುಸ್ಲಿಮರು ತಮ್ಮ ದೇವರಿಗೆ ಸಲ್ಲಿಸುವ ಪ್ರಾರ್ಥನೆ ಅವರಲ್ಲಿ ಭಗವಂತ ಜಗತ್ ಸೃಷ್ಟಿಕರ್ತ ಅಂತ ಹೇಳಿ ಅವನಿಗೆ ನಮಸ್ಕಾರ ಮಾಡುವ ಪ್ರಾರ್ಥನೆ ಅದೇ ನಮ್ಮ ಹಿಂದೂ ಧರ್ಮಕ್ಕೆ ಅಪಚಾರವಾಗುವಂತಹ ಯಾವ ವಾಕ್ಯಗಳು ಅದರಲ್ಲಿ ಇಲ್ಲ ಅವರು ನಮಗೆ ಮೊದಲು ಗೊತ್ತಿರಲಿಲ್ಲ ಅವರು ಉಪವಾಸ ಮುಗಿದ ಕೂಡಲೇ ಹಣ್ಣು ತಗೊಂಡು ಆಗಲೇ ನಮಾಜ್ ಮಾಡಬೇಕು ಅಂತ ಪದ್ಧತಿ ಅದನ್ನು ಹೇಳಿದರು ನಾವು ಹಣ್ಣು ತಗೊಂಡಿದ್ದೇವೆ ತಮ್ಮ ಕೈಯಿಂದ ಈಗ ನಮಾಜ್ ಮಾಡಬೇಕಾಗಿದೆ ನಮ್ಮ ಪದ್ಧತಿ ಪ್ರಕಾರ ಆಗ ಅಲ್ಲಿ ಆ ಸ್ಥಳ ಬಿಟ್ಟು ಎಲ್ಲ ಕೃಷ್ಣ ಮಠ ಎಲ್ಲ ಕಡೆ ಇದು ಕೃಷ್ಣ ಮಠದ ದೇವ ದೇವರಿಗೆ ಇರತಕ್ಕಂತಹ ಆ ಒಂದು ಗುಡಿ ಆ ಗುಡಿಯ ಕಟ್ಟಡ ಅದಕ್ಕಿಂತ ಹೊರಗೆ ಸಾರ್ವಜನಿಕರು ನಿತ್ಯ ಭೋಜನ ಮಾಡತಕ್ಕ ಭೋಜನ ಶಾಲೆಯ ಅಟ್ಟ ಅಲ್ಲಿ ನಡೆದದ್ದು ಬೇರೆ ಕಡೆ ಬೇರೆ ಯಾವ ಜಾಗಕ್ಕೆ ಹೋಗಲಿಕ್ಕೆ ಸಾಧ್ಯವಿಲ್ಲ ಆ ಸಂದರ್ಭದಲ್ಲಿ ಅಲ್ಲಿ ಅಲ್ಲಿ ಅದರ ಅಟ್ಟದ ಮೇಲೆ ಮಾಡಿ ಅಂತ ಹೇಳಿದೆ ಅವ್ರಿಗೆ ಅನುಮತಿ ಕೊಟ್ಟು ನಾನು ಪೂಜೆಗೆ ಹೋದೆ ನನ್ನ ಮತ್ತೆ ಹೆಚ್ಚು ಹೊತ್ತಲ್ಲಿ ಇರಲಿಲ್ಲ ಪೂಜೆಗೆ ಹೋದೆ ಪೂಜೆಯ ಸಮಯ ಅಟ್ಟದ ಮೇಲೆ ಹೋಗಿ ನಮಾಜು ಮಾಡಿದ್ದಾರೆ ಇದು ದೊಡ್ಡ ಹಿಂದೂ ಧರ್ಮಕ್ಕೆ ಆಘಾತಕಾರಿಯಾದ ಯಾವ ಅಂಶವೂ ಇಲ್ಲ ಅಂದರೆ ದೊಡ್ಡ ಅನರ್ಥದ ಪ್ರಮೇ ಇಲ್ಲ ಹೀಗಾಗಿ ಎರಡು ವಿಷಯ ಅವರಿಗೆ ಊಟ ಹಾಕಿದ್ದು ನಮಾಜು ನಾವು ಆ ಸಂದರ್ಭದೇ ನಮಗೆ ತಿಳಿಯಿತು ಮಾಡು ಮಾಡುವ ಕ್ರಮ ಇದೆ ಅಂತ ಅದಕ್ಕೆ ಪ್ರಾರ್ಥನೆ ಪ್ರಾರ್ಥನೆಯಂತೆ ಅವಕಾಶ ಕಲ್ಪಿಸಿಕೊಟ್ಟೆ ಇಲ್ಲಿ ಯಾವುದೂ ಕೂಡ ಚರ್ಚೆಗೆ ಆಕ್ರೋಶಕ್ಕೆ ಅವಕಾಶವೇ ಇಲ್ಲ ಆದ್ದರಿಂದ ಎಲ್ಲ ಇನ್ನು ವಿಚಾರ ಮಾಡಿದರೆ ಮುಸಲ್ಮಾನರು ಗೋಮಾಂಸ ಸೇವೆ ಮಾಡುವವರು ಅಂತ ಒಂದು ವಿಚಾರ ಇದೆ ಮುಸಲ್ಮಾನರು ಮಾತ್ರ ಅಲ್ಲ ಹಿಂದುಗಳಲ್ಲಿಯೂ ಕೂಡ ಬಹಳ ಮಂದಿ ಗೋಮಾಂಸತೆಯನ್ನುವರಿದ್ದಾರೆ ನಾವು ಅವರ ಸಂ ಸ್ನೇಹ ಸೌಪ ಸ್ನೇಹ ಸೌಹಾದ್ಯ ಬೆಳೆಸಿಕೊಂಡು ಹಿಂದೂಗಳೇ ಆಗಲಿ ಮುಸಲ್ಮಾನರೇ ಆಗಲಿ ಆದಷ್ಟು ಗೋವಾಂಸವನ್ನು ಬಿಡುವಂತೆ ಅವರಿಗೆ ನಾವು ಹೋಲಿಸುವಂಥ ಕಾರ್ಯ ಸ್ನೇಹದಿಂದ ಆಗಬೇಕು ಘರ್ಷಣೆಯಿಂದ ಬಲಾತ್ಕಾರದಿಂದ ಆಗುವ ಕಾರ್ಯವಲ್ಲ ಸ್ನೇಹ ಸೌಹಾರ್ದದಿಂದ ಆಗಬೇಕು ಈ ಸ್ನೇಹ ಸೌಹಾರ್ದ ಬೆಳವಣಿಗೆ ಇದೆಲ್ಲದಕ್ಕೂ ಕೂಡ ಅನುಕೂಲ ಪ್ರತಿಕೂಲ ಅಲ್ಲ ಮಾತ್ರವಲ್ಲದೆ ಅಂಥ ಮುಸಲ್ಮಾನರ ಜೊತೆಗೆ ಸ್ನೇಹ ಸಂಬಂಧ ನಾವು ಮಾತ್ರ ಆರಂಭಿಸಿದ್ದಲ್ಲ ನಮಗೆಲ್ಲ ಮೂಲ ಗುರುಗಳಾದ ಮಧ್ವಾಚಾರ್ಯರು ಅವರ ಮೇಲೆ ಮುಸಲ್ಮಾನರು ಸಂಶಯದಿಂದ ಶತ್ರುಘಂಥ ಒಂದು ಭಾವನೆಯಿಂದ ಆಕ್ರಮಿಸಲು ಬಂದಾಗ ಯಾಕೆ ಆಕ್ರಮಣ ಮಾಡ್ತಾ ಇದ್ದೀರಿ ನೀವು ಬಹುಸಂಖ್ಯಾತರು ನಾವು ಕೆಲವೇ ಬಂದಿದ್ದೇವೆ ನಮಗೆ ನಿಮಗೆ ಏನು ಭಯವಿಲ್ಲ ನಾವು ನಿಮ್ಮ ರಾಜನನ್ನು ನೋಡಲಿಕ್ಕೆ ಬಂದಿದ್ದೇವೆ ಕ್ಷತಿ ಭಗವತಾನ್ ಮೇಲೆ ಬಂದು ಕ್ಷಿತಿಪತಿ ನಿಮ್ಮ ರಾಜನು ನೋಡಲಿಕ್ಕೆ ಬಂದಿದ್ದೇವೆ ಯಾಕೆ ನಮ್ಮ ಮೇಲೆ ಹಾರಾಡ್ತಾ ಇದ್ದೀರಿ ಅಂತ ಹೇಳಿದಾಗ ಎಲ್ಲ ಸ್ತಬ್ಧರಾದರು ರಾಜನು ಅವರನ್ನು ನೋಡಿದ ವಿಚಾರಿಸಿದ ಅವರ ಮಾತು ಆ ಕಾಲೋಚಿತವಾದ ಮಾತು ಆ ಸೌಮ್ಯವಾದ ಮಾತು ಗಂಭೀರವಾದ ಅದರಿಂದ ಅವನು ಬಹಳ ಒಂದು ನಮ್ರನಾಗಿ ಅವರಿಗೆ ಗೌರವ ಸನ್ಮಾನ ಸಲ್ಲಿಸಿದ ಹೀಗೆ ಅವನ ಜೊತೆಗೆ ಸ್ನೇಹ ಸಂಪರ್ಕವನ್ನು ಮಧ್ವಾಚಾರ್ಯರು ಮಾಡಿದ್ದಾರೆ ಸ್ನೇಹ ಸಂಪರ್ಕ ಮಾಡುವುದಾದರೆ ಅವರಿಗೆ ಊಟವನ್ನು ಹಾಕಬೋದಲ್ವ ಯಾವಾಗ ಸ್ನೇಹ ಸೌಹಾರ್ದಕ್ಕೆ ಅವಕಾಶ ಇದೆ ಅಂತಾದ ಮೇಲೆ ಊಟ ಹಾಕಿದರೆ ತಪ್ಪೇನಾಗ್ತದೆ ಮಂತ್ರಾಲಯ ಸ್ವಾಮಿಗಳು ಅವರಿಗೆ ಜಾಗ ಕೊಟ್ಟವರು ಯಾರು ಮುಸ್ಲಿಮ್ ಸುಲ್ತಾನ್ ಅವನು ಜಾಗ ಕೊಟ್ಟ ಅವನ ಜೊತೆಗೆ ಉತ್ತಮ ಸಂಬಂಧವನ್ನು ಮಂತ್ರಾಲಯ ಸ್ವಾಮಿಗಳು ಇಟ್ಟುಕೊಂಡಿದ್ದರು ಅವರ ಮೇಲೆ ಭಕ್ತಿ ಗೌರವದಿಂದ ಅವನು ಜಾಗ ಕೊಟ್ಟಿದ್ದಾರೆ ಸತ್ಯಬೋಧ ಸ್ವಾಮಿಗಳು ಸಮನೂರು ಅವರಿಗೂ ಅಲ್ಲಿಯ ಮುಸ್ಲಿಮ್ ಸುಲ್ತಾನಿಗೂ ಉತ್ತಮವಾಗಿರತಕ್ಕಂತಹ ಸಂಪರ್ಕ ಅವರಿಂದ ಸಲಹೆಗಳನ್ನು ಅವನು ಪಡೀತಾ ಇದ್ದ ಎಂಬುದ ಹೀಗೆ ನಮ್ಮ ಪೂರ್ವಾಚಾರ್ಯರೆಲ್ಲರೂ ಕೂಡ ಮುಸ್ಲಿಮರ ಜೊತೆಗೆ ಸ್ನೇಹ ಸೌಹಾರ್ದವನ್ನು ಇಟ್ಟುಕೊಂಡಿದ್ದರು ಇತ್ತೀಚೆಗೆ ನಮ್ಮ ಗುರುಗಳ ಗುರುಗಳು ಪರಮ ಗುರುಗಳು ವಿಶ್ವಜ್ಞ ತೀರ್ಥರು ಸಾಮಾನ್ಯ ಸಾವಿರದ ಒಂಬೈನೂರ ನಾಲ್ಕನೇ ಇಸಿಯಲ್ಲಿ ಪರ್ಯಾಯದ ಪೂರ್ವಭಾವಿಯಾಗಿ ಉಡುಪಿಯ ಹಾದಿ ಅಬ್ದುಲ್ಲಾ ಅವರ ಮನೆಗೆ ಅವರೇ ಹೋಗಿ ಅವರ ಅಹ್ವಾರ ಪ್ರಕಾರ ಅಲ್ಲಿ ಅವರು ಕಾಣಿಕೆ ಸಲ್ಲಿಸಿದ್ದಾರೆ ಅಬ್ದುಲ್ಲರವ್ ಅದನ್ನು ಸ್ವೀಕರಿಸಿದ್ದಾರೆ ಹೀಗೆ ಮಧ್ವಾಚಾರ್ಯರಿಂದ ನಮ್ಮ ಪರಮ ಗುರುಗಳವರೆಗೆ ಮುಸ್ಲಿಮರ ಜೊತೆಗೆ ಸೌಹಾರ್ದ ಸಂಪರ್ಕ ಇದೆ ಸೌಹಾರ್ದ ಸಂಪರ್ಕ ಇದೆ ಅಂತ ಹೇಳಿ ನಮ್ಮ ಸಿದ್ಧಾಂತರು ಮಾತ್ರ ನಾವು ಬಿಡಲಾರೆವು ಹಿಂದೂ ಧರ್ಮಕ್ಕೆ ಅಪಾಯವಾದಾಗ ಯಾರಿಂದಲೇ ಆಗಲಿ ಸರ್ಕಾರದಿಂದಲೇ ಆಗಲಿ ಯಾರಿಂದ ಆಗಲಿ ಆಗ ಶ ಅಹಿಂಸಾತ್ಮಕ ಪ್ರತಿಭಟನೆ ನಾವು ಮಾಡುವನೆ ಹಿಂದೂ ಧರ್ಮಕ್ಕೆ ಅಪಚಾರವಾಗುವ ಯಾವುದಕ್ಕೂ ನಾವು ಅವಕಾಶ ಕೊಡುವುದಿಲ್ಲ ಆ ರೀತಿ ಇಷ್ಟವರೆಗೆ ಏನು ಹೋರಾಟ ಮಾಡಿದ್ದೀವಿ ಎಂಬುದು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ ನಮ್ಮ ಧ್ಯೇಯದಲ್ಲಿ ಬದಲಾವಣೆ ಇಲ್ಲ ಸ್ವಧರ್ಮ ನಿಷ್ಠೆ ಪರಧರ್ಮ ಸಹಿಷ್ಣುತೆ ಇದನ್ನು ಅನೇಕ ವರ್ಷಗಳಿಂದ ಹಿಂದೂ ಸಮಾಜದ ಒಳಗೂ ಮತ್ತು ಹೊರಗಿನವರ ಜೊತೆಗೂ ಇದು ಎರಡನ್ನು ಕೂಡ ಪರಿಪಾಲಿಸಿಕೊಂಡು ಬರುವ ಕೆಲಸವನ್ನು ಕಳೆದ ಒಂದು ಅರುವತ್ತು ಎಪ್ಪತ್ತು ಅರುವತ್ತು ವರ್ಷಗಳಿಂದ ನಾನು ಮಾಡ್ತಾ ಇದ್ದೇನೆ ಅದರಂತೆ ಇದು ಹೊಸದಲ್ಲ ಎಷ್ಟೋ ಕಡೆಗೆ ಮಸೀದಿಗೆ ಹೋಗಿದ್ದೇನೆ ಸ್ವಾಗತ ಮಾಡಿದ್ದಾರೆ ಮುಸಲ್ಮಾನರು ಕರೆದಿದ್ದಾರೆ ಅವರಲ್ಲಿ ಹೋಗಬಹುದಾದರೆ ಹೋಗಬಹುದಾಗಿದೆ ಅವರನ್ನು ನ್ಯಾಯ ಕರೆಸಿಕೊಳ್ಳಬಾರದು ಎಲ್ಲ ಕಡೆಗೆ ಹೋಗಿದ್ದೇವೆ ಆಹ್ವಾನ ಮಾಡಿದ್ದಾರೆ ಅದು ನಾನು ಅವರನ್ನು ಕರೆದೆ ಇದೇ ದೊಡ್ಡ ಒಂದು ಯಾವ ರೀತಿಯಿಂದಲೂ ಹಿಂದೂ ಧರ್ಮಕ್ಕೆ ಅಪಚಾರ ಅಲ್ಲ ಹೀಗೆ ಮಾಡಿದ್ದರಿಂದ ಹಿಂದೂ ಧರ್ಮಕ್ಕೆ ಮತ್ತಷ್ಟು ಗೌರವ ಬೆಳೆಯುತ್ತದೆ ಪರಸ್ಪರ ಸ್ನೇಹ ಸೌಹಾರ್ದ ಬೆಳೆದರೆ ಎರಡೂ ಸಮಾಜಕ್ಕೂ ಒಳ್ಳೆಯದು ದೇಶಕ್ಕೂ ಒಳ್ಳೆಯದು ಯಾವ ರೀತಿಯಿಂದಲೂ ಎಲ್ಲರೂ ಸ್ವಾಗತ ಮಾಡಬೇಕಾದ ವಿಷಯ ಹೊರತು ಇದರ ಮೇಲೆ ಆಕ್ಷೇಪ ವಿರೋಧ ಪ್ರತಿಭಟನೆ ಮಾಡೋದು ಯಾವ ರೀತಿಯಿಂದಲೂ ಸೂಕ್ತವಲ್ಲ ಇದು ಮಾನವೀಯತೆಗೂ ಅನುಗುಣವಲ್ಲ ಎಂಬುದನ್ನು ನಾನು ಒತ್ತಿ ಹೇಳಿ ಈ ಬಗ್ಗೆ ನೀವೆಲ್ಲರೂ ಕೂಡ ಪರಿಶೀಲನೆ ಮಾಡಿ ನನ್ನ ಮನಸ್ಸು ಮುಕ್ತ ಮನಸ್ಸು ನನಗೆ ಯಾರಿಗೂ ಎಲ್ಲರ ಜೊತೆಗೆ ಸೇನೆ ಸೌಹಾರ್ದ ಬೆಳೆಯಬೇಕು ಅದರ ಜೊತೆಗೆ ನಮ್ಮ ಹಿಂದೂ ಧರ್ಮದ ಪ್ರಗತಿ ರಕ್ಷಣೆಗೆ ಎಷ್ಟವರೆಗೆ ಮಾಡಿದಂತೆ ಮುಂದಕ್ಕೂ ಕೂಡ ಆ ಕಾರ್ಯ ಮಾಡ್ತೇನೆ ಹಿಂದೂ ಧರ್ಮದ ರಕ್ಷಣೆ ಸಕಲ ಧರ್ಮೀಯರ ಜೊತೆಗೆ ಸೌಹಾರ್ದ ಇದು ನನ್ನ ಧೋರಣೆ ಇದು ಯಾರು ಇದರ ಬಗ್ಗೆ ಅಪಾರ್ಥ ಮಾಡಬೇಕಾದ ಅಗತ್ಯವಿಲ್ಲ ನನ್ನ ಈ ಕಾರ್ಯಕ್ರಮವನ್ನು ಎಲ್ಲರೂ ಕೂಡ ಬೆಂಬಲಿಸಬೇಕಾಗಿ ಅಪೇಕ್ಷಿಸುತ್ತೇವೆ